ಯೂಟ್ಯೂಬ್ದಾಗ ನೋಡ್ಕೊಂಡು ಬಂದು ಅವ್ರಿಗೆ ಸೆಟ್ ಆಗಿದೆ.
ನಮಸ್ಕಾರ ರೈತ ಬಾಂಧವರೇ, Drakshi doctor Karnataka YouTube channel ವತಿಯಿಂದ ಎಲ್ಲರಿಗೂ ನಮಸ್ಕಾರ. ಈಗ ಇನ್ನೊಂದು ಪ್ಲಾಟಿಗೆ ಬಂದಿದ್ದೀವಿ, ಅಲಿಯಾಬಾದ್ ಪ್ಲಾಟ.
ಮಲ್ಲಾರಿ ರಾಮಚಂದ್ರ ತೋರ್ವೆ.
ಕೇಳೋಣ, ಅವ್ರ ಹೆಸರು ಕೇಳೋಣ. ನಮಸ್ಕಾರ ರೀ.
ನಮಸ್ಕಾರ.
ನಿಮ್ಮ ಹೆಸರು ರೀ?
ನನ್ನ ಹೆಸರು ಮಲ್ಲಾರಿ ರಾಮಚಂದ್ರ ತೋರ್ವೆ ಸರ್.
ಹಾಂ ಸರ್.
ಈಗ ನಾನು ನಮ್ಮ ಪಡ ಮಾಡ್ಲಕತ್ತ 5 ವರ್ಷ ಆಯ್ತು ಸರ್ ನಾನು.
5 ವರ್ಷ ಆಯ್ತು. ನಮ್ಮನ್ನ ಹೆಂಗ ಕಾಂಟ್ಯಾಕ್ಟ್ ಮಾಡಿದ್ರಿ? ನನ್ನ ಕಾಂಟ್ಯಾಕ್ಟ್ ಮಾಡಿದ್ರಿ ನೀವು.
ನಿಮ್ಮ
ಕಾಂಟ್ಯಾಕ್ಟ್ ಮಾಡಿದ ಮ್ಯಾಗ ನಿಮಗೆ ಹೋದ ವರ್ಷ ನಿಮ್ಮ ಪ್ಲಾಟ್ ಒಳಗೆ ಏನೇನ್ ಪ್ರಾಬ್ಲಮ್ ಆಕಿತ್ತು, ಆಮೇಲೆ ಈ ವರ್ಷ ನಿಮ್ದು ಹೆಂಗೈತಿ ಪ್ಲಾಟ್?
ಹ್ಞೂ ರೀ. ಓ, ನನಗೆ ಒಳ್ಳೆ ನಿಮ್ದು ಯೂಟ್ಯೂಬ್ದಾಗ ನೋಡ್ಕೊಂಡೆ ರೀ. ನೋಡ್ಕೊಂಡು ಗುಗ್ದಾಡಿಗೆ ಒಂದು ಪ್ಲಾಟ್ ಮಾಡಿದ್ರ ನಾನು ನಂದು ಪ್ಲಾಟ್ ಅವ್ರಿಗೆ ಕೊಡ್ಬೇಕಂತ ಹೇಳಿ ನಾನು ನಿಮ್ಗೆ ಇದು ಮಾಡ್ಕೊಂಡೆ. ಆದ್ರೆ ನೀವು ನಾನು ಫಸ್ಟಿಗೆ ಏನು ಧೈರ್ಯ ಕೊಟ್ಟಿದ್ರಿ, ಒಟ್ಟು ನಾವು ಪಡ 8 ತಾಸಿನೊಳಗೆ ನಿಮ್ಗೆ ಜಡ್ಸೋದು ನಿಂದ್ರಿಸ್ತೀನಿ, ದಾವಣಿ ಬಂದರು ತರ್ತೀನಿ ಅಂತ ನನಗೆ ಹೇಳಿದ್ರೆ ಅದೇ ಪ್ರಕಾರ ನನಗೆ ನೀವು ಇದು ಆಗ್ಯದ ರೀ. ಇಲ್ಲ ಆದರೂ ಮತ್ತು ನಾವೇನು ಒಂದು ಕಾಳು ಗೊಬ್ಬರ ಹಾಕಿಲ್ಲ. ಮತ್ತು ನಿಮ್ದು ಏನದು SB ಅಗ್ರೋದೇನು ಇದು ಕೊಟ್ಟಿರಲ್ರಿ, ಅವು ಎಲ್ಲ ಕೇನ್ಗಳು ಕೊಡ್ಲಾಕಾಗಿ.
ನಿಮಗೆ ಕೆನೋಪಿ ಬರೋ ಕೆನೋಪಿ ಈ ತರ ಹೆಲ್ದಿ ಬರೋ ಸಂಬಂಧ ಅದು ಏನ್ ಯೂಸ್ ಮಾಡ್ರಿ?
ಹಾಂ,
ಗ್ರೋತ್ ಬೂಸ್ಟರ್ ಯೂಸ್ ಮಾಡ್ಸಿರಿ.
ಹಾಂ, ಗ್ರೋತ್ ಬೂಸ್ಟರ್ ರೀ.
ಎಲ್ಲಿದ್ರದು
ಈ ಫಸ್ಟಿಗೆ ಈ ಕ್ಯಾನ್ ಬಿಟ್ಟಿದ್ದಾರೆ ಸರ್ ನಾನು.
ಫಸ್ಟ್ ಈ ಕ್ಯಾನ್ ಬಿಟ್ಟ ಮ್ಯಾಗ ನಿಮಗೆ ಗ್ರೋತ್ ಆತು, ಆಮ್ಯಾಗ ಗೊನಿನೂ ಆಕ್ಷನ್ ಆಯ್ತು.
ಹಾಂ, ಗ್ರೋತು ಆಯಿತು, ಗೊನಿನೂ ಸುಧಾರಿಸೋಗುತ್ತೆ ರೀ. ಆಮೇಲೆ ಅದ್ರ ಮೇಲಿಂದ ಇದು ಕೊಟ್ಟಿನಿ ಸರ.
ನಿಮ್ಮ ಕಾಳು ಉದುರೋ ಟೈಮ್ದಾಗ ಕಾಳು ಉದುರ್ಬೇಕಾದ್ರ ಪವರ್ ಗೋಲ್ಡ್ ಎಕರೆಗೆ 10 ಲೀಟರ್.
ಹ್ಞೂ ರೀ. ಫಸ್ಟಿಗೆ ಇದು ಎಕರೆಗೆ 10 ಬಿಟ್ಟೆ ರೀ.
ಹಾ
ಆಮೇಲೆ ಒಂದು ಸಲ್ಫರ್ ಬಿಟ್ಕೊಂಡು ಇದು ಹೊಳ್ಳಿ ಅದು 72ರದ್ದು ಒಂದು ಬಿಟ್ಟೆ ಸರ್.
ಹಾ
ಇದು ಮರುದಿನ.
ಸೂಪರ್ ಅಪ್ಟೆಕ್, ಸೂಪರ್ ಅಪ್ಟೆಕ್.
ಹಾಂ, ಇದು ಬಿಟ್ಟೆ ರೀ.
ಹಾ ರೀ.
8 ತಾಸಿನೊಳಗೆ ನಮ್ಗೆ ರಿಸಲ್ಟ್ ಬಂದೈತೆ ಸರ್ ಅದ್ರದ್ದು.
ನಿಮ್ಮದು ಕಾಳ ನಿಂತತಿ ಇಷ್ಟು ದಟ್ಟ ಅದ, ಎಲ್ಲ ದಟ್ಟ ಐತಂದ್ರೆ ನಿಮ್ಮದು ಒಳಗಿಂದ ಒಂದು ಗೊನಿ ಡ್ಯಾಮೇಜ್ ಆಗೈತನ್ರಿ?
ಏನಿದ್ರು ಎಲ್ಲಿ ಒಂದು ಕೊಳೆ ರೋಗ ಇಲ್ರಿ, ಎಲ್ಲಿ ದಾವಣಿ ಕಂಡಿಲ್ಲ.
ನಾ ಹೇಳ್ದಂಗ ನಿಮಗೆ ನಡ್ಕೊಂಡಿನೋ ಇಲ್ಲೋ, ನಿಮಗೆ ಏನು ಬೇಕಾದ ಬಂದ್ರು ನಿಮ್ಗೆ
ಇಲ್ಲ ಇಲ್ಲ ಇಲ್ಲ, ಸಂತೋಷ ನಮಗೆ ಭಾಳ ಖುಷಿ, ಹೆಮ್ಮೆ ವಿಷಯ ರೀ.
ಹಾ ರೀ, ನಿಮಗೆ ಏನೋ ಒಂದು ದಾವಣಿ ಬರ್ಗುಡಲ್ಲ, ಒಂದು ಕೊಳೆರೋಗ ಬಂದ್ರು ನಾ ಕಂಟ್ರೋಲ್ ಮಾಡ್ತೀನಿ 2 ತಾಸ ತಂದಿದ್ರಿ.
ಯಾಕಂದ್ರೆ ನಮಗದು ಮಾಡ್ತೀನಿ ಅನ್ನೋದು ಅಂದ್ರೆ ಅದೇ ಥರ ಆಗ್ಯದ ರೀ.
ನಿಮಗೆ ಎಲ್ಲರ ಒಂದ್ ಸ್ವಲ್ಪ ಡ್ಯಾಮೇಜ್ ಆಗೈತೆ ಪ್ಲಾಟ್ ಒಳಗ?
ಇಲ್ಲ ಇಲ್ಲ ಸರ್, ಅದು ಸೆಟ್ಟಿಂಗ್ನು ಕರೆಕ್ಟ್ ಆಗ್ಯದ.
ಹಾ,
ಮತ್ತು ಅದು ನಮಗೆ ಅವ್ರು ಏನು ಹೇಳಿರ್ತಾರಲ್ಲ, ಅವ್ರು ನಿಮ್ಮದು ಫಲದ ಮೇಲೆ ಮಾಡ್ಯಾನ ನಮ್ದು ಇದ್ರದ್ದು ಭಾಳ ಇದು ಆಗ್ಯದ ಸರ್ ನಮ್ಗೆ.
ಇದಕ್ಕೆ ಹಾ ಪ್ಲಾಟ್ ಅಂತೂ ಇಂಪ್ರೂವ್ಮೆಂಟ್ ಐತಿ, ಏನೋ ಪ್ರಾಬ್ಲಮ್ ಇಲ್ಲ, ಒಂದ್ ದಾವಣಿ ಚುಕ್ಕಿನೂ ಬಂದಿಲ್ಲ,
ಇಂಪ್ರೂವ್ಮೆಂಟ್ ಆಗ್ಯದ ರೀ. ಎಲ್ಲಿ ಒಂದು ದಾವಣಿಗೆ ನಾನು ಒಂದು ಚಿಕ್ಕಿ ಕಂಡಿಲ್ಲ ಸರ್, ಎಲ್ಲಿ ಎಲ್ಲಿ ಕಂಡಿಲ್ಲ.
ಏನೋ ಪ್ರಾಬ್ಲಮ್ ಇಲ್ಲ.
ಮತ್ತು ಕಾಳು ಜಾಡ್ಸೋದು ಕರೆಕ್ಟ್ ಜಾಡ್ಸ್ಲಾತೈತ್ರಿ, ನೀರು ಕರೆಕ್ಟ್ ಐತಿ.
ಹಾ, ಮತ್ತ್ ಮಳಿ ಒಳಗೆ ಫ್ಲವರಿಂಗ್ ಇತ್ತು ನಿಮ್ದು, ಫ್ಲವರಿಂಗ್ ಇತ್ತು.
ಹಾಂ, ಫ್ಲವರಿಂಗ್ ಇತ್ತು ಸರ್.
ಮತ್
ನನಗೆ ನಾನು ನಿಮ್ಗೆ ಫೋನ್ ಹಚ್ದಾಗ ನಮ್ಗೆ ಹೇಳಿದ್ರೆ ನಾ ಅದನ್ನ ಒಟ್ಟು ನೀವು ಜೆ ಹೊಡ್ರಿ ಅಂತ ಹೇಳಿದ್ರೆ ನನಗೆ 3 ಗ್ರಾಮ್ ಏನು ಜೆ ಹೊಡೆದ್ರಿ.
ಮಳಿ ಇದ್ದಾಗನು ಜೇ ಹೊಡಿಸಿ ನೀವು, ಏನು ದಾವಣಿ ಬರ್ಲಿ ನಾ.
ಹಾಂ, 28ನೇ ದಿವ್ಸಕ್ಕೆ ಜೆ ಹೊಡೆದಿದ್ದಕ್ಕೆ ಇದು ಥರ ಗೊನಿ ಹೋಗ್ಯದ ರೀ ಅದು ನಮ್ಮದು.
ಹಾ
ಅದ್ರದ್ದೇನು ನಾವೇನು 21ಕ್ಕೆ ಹೊಡೆದಿಲ್ಲ, 28ಕ್ಕೆ ಹೊಡೆದ್ರು ಈ ಥರ ಗೊನೆ ಎಗ್ಗ್ಯಾದ್ರಿ ನಮ್ದು. ಗೊನೆ ಎಗ್ಗೋದು ಮತ್ತು ಅದ್ರದ್ದು ಇದು ನೋಡಿದ್ರೆ ವರ್ಷದಕ್ಕಿಂತಾನು ಭಾಳ ನಮಗೆ ಇದು ಆನೈತಿ. ಮತ್ತು ಸರ ನಮಗೆ ಮಮ್ಮಿ ಇದೊಂದು ಜರ ಹೆಚ್ಚು ಕಾಡ್ತಿತ್ರೆ ಅದ್ರದ್ದು ಪೂರ್ತಿ ಅದ್ರ ಜವಾಬ್ದಾರಿ ಹೊತ್ಕೊಂಡಾರ ಅವ್ರ, ನಾನು ಗೊನೆ ಎಗ್ಸ್ತೀನಿ ರೀ.
ಅದಕ್ಕೂ ಜವಾಬ್ದಾರಿ ಬಿಡ್ರಿ. ನಾ ನಿಮಗ 28 ಶುಗರ್ ತರಿಸ್ಕೊಡ್ತೇನ್ರಿ.
ಹ್ಞೂ ರೀ.
ಒಳಗಿಂದ ಬಾಜು 25, ಹೊರಗಿನ ಬಾಜು 28 ಇರ್ತಾನ.
ಹ್ಞೂ ರೀ.
ಆಮ್ಯಾಗ 3 ಕೆಜಿ 200 ಗ್ರಾಮಿಗೆ 1 ಕೆಜಿ ಮೊಣಕ್ ಕಿಡಿ ಕೊಡ್ತಾನ.
ಅದ ಅಟ್ ಅವ್ರ ತಳದಾಗ್ನು ಹೇಳ್ಯಾರ್ರಿ, ಇವತ್ತಾದ್ರೂ ಅದೇ ಹೇಳಾಕತ್ತಾರ. ನಾನು ಅದೇ ಧೈರ್ಯದ ಮ್ಯಾಲಿಂದು ಇದು ಮಾಡೀನಿ.
ಈಗ ಅವ್ರ ಎಲ್ಲಾ ರೈತರಿಗೆ ಎಲ್ಲಾ ರೈತರಿಗೆ ಹೇಳೋದಂದ್ರ ಈಸಿ ಮೆಥಡ್ನ್ಯಾಗ ಆರ್ಗ್ಯಾನಿಕ್ ಬಳಕೊಂಡು
ಹ್ಞೂ ರೀ. ಈಜಿ ಮೆಥಡ್ ಅಲ್ಲಾಗೇನ್ರಿ ಖರ್ಚು ಇಲ್ಲಿವರೆಗೆ ನಾವು ನೋಡಿದ್ರೆ ನಮ್ದು 1.5 ಲಕ್ಷ ರೂಪಾಯಿ ಖರ್ಚಾಗತ್ತೆ ಸರ.
ಎಷ್ಟು ಎಕರೆ ಟೋಟಲ್?
3 ಎಕರೆ ರೀ ಸರ.
3 ಎಕರೆಗೆ 1.5 ಲಕ್ಷ. ಎಷ್ಟನೇ ದಿನ ಪ್ಲಾಟ್ ಆದವ್ರಿಗೆ ಫ್ಲವರಿಂಗ್ ಸ್ಟೇಜ್ ಮುಗೀತು.
1.5 ಲಕ್ಷ ರೂಪಾಯಿ ಖರ್ಚು ಮಾಡೀನಿ ರೀ. ಫ್ಲವರಿಂಗ್ ಟೇಜ್ ಮುಗ್ದದ ರೀ.
ಮತ್ತ ಮಳಿ ಕ್ಲೈಮೇಟ್ ಸುಮಾರು ಇತ್ತು ಆ ಟೈಮ್ದಾಗ.
ಸುಮಾರು ಇತ್ತಂದ್ರು ಬೇಕಾದಂಥ ಔಷಧಿ ಹೊಡೆದೇವಂದ್ರು 1.5 ಲಕ್ಷ ರೂಪಾಯಿ ಖರ್ಚು ಬಂದದ್ರಿ. ಈಗ ಇನ್ನೂ 1 ಲಕ್ಷ ರೂಪಾಯಿ ಬರ್ತದಂತ ತಿಳ್ಕೊಳ್ಳೋಣ ನಾವು.
ಅಷ್ಟು ಬರಂಗಿಲ್ಲ ರೀ.
ಇಲ್ರಿ, ಒಂದ್ ಎಕರೆಗೆ ಒಂದು 80,000 ತನಕ ನಮ್ದು ಖರ್ಚು
ಇಂಥ ಕ್ಲೈಮೇಟ್ದಾಗ.
ಇಂಥ ಕ್ಲೈಮೇಟ್ದಾಗ ರೀ.
ಈಗ ಇವತ್ತಿಗೆ ಎಷ್ಟನೇ ದಿನದ ಪ್ಲಾಟ್ ಐತ್ರಿ ಇದು?
ಇವತ್ತು ಒಂದು 40, ಒಂದ್ ಕಮ್ 40 ದಿವಸ ರೀ, 39 ದಿವಸ ಸರ್ ಟೈಮ್.
39 ದಿನದ ಪ್ಲಾಟ್ ಐತಿ ಇದು.
ಹ್ಞೂ ರೀ.
ನಿಮಗೆ ನಮ್ಮನ್ನ ಕನ್ಸಲ್ಟಿಂಗ್ ಇಡೋದ್ರಿಂದ ನಿಮಗೆ ಮತ್ತೆ ಫೋನಿನ ಬದಲದು ಎಲ್ಲಾರು ಕೆಲವ್ರು ಹೇಳ್ತಾರೆ.
ಏ ಇಲ್ಲ ಸರ, ಫೋನ್ ಯಾವಾಗ ಹಚ್ತಾರ ಫೋನ್ ಎತ್ತಾರ ರೀ, ಎಲ್ಲ ಸಲಹೆ ಕರೆಕ್ಟ್ ಕೊಡ್ತಾರ. ಆದ್ರೂ ಅವ್ರದ್ದು ನಿನ್ನ ನಮ್ಮದು ಸಹಾಯ ಚಲೋ ಆಗ್ಯದ ರೀ ನಮಗೆ, ಏನಿದು ಇಲ್ಲ ಸರ್.
ಚಲೋ ಐತ್ರಿ. ಎಲ್ಲಾ ರೈತರಿಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಿ?
ಇಲ್ಲ ಸರ್, ಅದು ಈ SB ಕಂಪ್ನಿದ ಔಷಧಿಗಳು ಎಲ್ಲ ಬಿಟ್ಟಿದ್ರಿಂದ ಮತ್ತು ಮೇಸ್ತ್ರಿ ಅವ್ರದ್ದು ಸಲಹದಿಂದ ನಮಗೆ ಭಾಳ ಒಳ್ಳೇದಾಗ್ಯದ. ನಾವು 5 ವರ್ಷನ್ಯಾಗೂ ನಮ್ಗೆ ಸಿಗ್ಲಾರಂಥದ್ದು ಈ ಸಲ ನಮ್ಗೆ ಅದು ಕರೆಕ್ಟ್ ಅನಿಸ್ತೈತೆ ಸರ್.
ಅದು ಅಲ್ರಿ, ಇಂಥ ಮೇಸ್ತ್ರಿ ನಮ್ಮ ಬೆನ್ನಿದ್ದಂದ್ರ 3 ಎಕರೆ ದ್ರಾಕ್ಷಿ ಐತ, ವರ್ಷ 1 ಎಕರೆ ಹೊಲ ತೊಳೆದ ಕೆಪಾಸಿಟಿ ನಮ್ಮಲ್ಲಿ ಐತ್ರಿ.
ಹಾಂ, ನಾ ಐತೆ ಐತೆ ಸರ್, ಅದು ಯಾಕಂದ್ರೆ ಆ ಥರನೇ ಐತೆ ನಮ್ಗೆ ಅದು.
ಒಟ್ಟು ಖುಷಿ ಇದಿರಲ್ಲ ಒಟ್ಟ.
ಇಂಥದ್ದು 3 ಎಕರೆ
ಏ ಖುಷಿ ಅದ ಸರ್, ಅದೇನಿಲ್ಲ ರೀ.
ನಮಸ್ಕಾರ.
ನಮಸ್ಕಾರ.